ಮಾಳಿಂಗರಾಯನ ಆ ಹೋಮದ ಕಟ್ಟೆದ ಹುಲಜಂತ್ಯಾಗ, ಹೋಮದ ಕಟ್ಟಿ ಬಾಜುಕನೆ ಬನ್ನಿ ಗಿಡ ಅದ.
ಹಾ. ಹೌದ್ರಿಪ್ಪ. ಬನ್ನಿ ಗಿಡ ಅದ.
ಆ ಬನ್ನಿ ಗಿಡಕ್ಕ ಮತ್ತು ಮಾಳಿಂಗರಾಯಗ ಏನು ಸಂಬಂಧ? ಆ ಆಶೀರ್ವಾದ ಪ್ರಕಾರ ಈ ಸದ್ಯ ಆದರೂ ಕೂಡ ದೇವಳಿಗೆ ಅಮಾವಾಸ್ಯೆ ದಿನ ಬನ್ನಿ ಗಿಡಕ್ಕೆ ಹಿಡ್ಕೊಂಡು ಶಿವಪಾರ್ವತಿಯರ ಮುಂದ ಮುಂಡಾಸಿಯಲ್ಲಿ ಮಾಳಿಂಗರನ ಶಿಖರಕ್ಕ ಹಿಂಗ ಹಸ್ತ ಮಾಡಿ ತೋರಿಸಿದಲ್ಲ, ಶಿಖರಕ್ಕ ಸುತ್ತಿ ಹೋಗ್ತಾರ.
ಹಾ. ಹಾ.
ಆ ಬನ್ನಿ ಗಿಡದ ಕೂನ ಈ ಸದ್ಯ ಆದರೂ ಕೂಡ ಉಳದದ, ಅಲ್ಲಿ ಜೀವಂತವಾಗಿ ಮಾಳಿಂಗರನ ಆಶೀರ್ವಾದದಿಂದ ಉಳ್ಕೊಂಡದ.
ಹಾ. ಹೌದ್ ಹೌದ್ರಿಪ್ಪ.
ತಮ್ಮ ಫಾಲ್ತೋ ವಿಷಯ ಮಾತಾಡೋದು ಬೇಡ, ಹೌದಿಲ್ಲ?
ಹಾ. ಹೌದ್ ಹೌದ್ರಿಪ್ಪ. ಹೌದು.
ಈಗಾಗಲೇ ಮಾತು ಒಂದು ಹೆಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಅಮ್ಮ ನಕ್ಕರೆ ಮಮಕಾರ,
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಮಮಕಾರ. ಹೆಂಡತಿ ನಕ್ಕರೆ ಗೊಡ್ಡ ಕಾರ.
ಏ ಕೊಡಿ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದಾ? ಹೌದ್ ಹೌದ್ರಿಪ್ಪ.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ತಿಳುತ್ತ ಇರ್ಲಿ.
ಹೌದ್ ಹೌದು. ಹಾ.
ಬಾಳೇನು ಮಾತಾಡುವ ಅವಶ್ಯಕತೆ ಇಲ್ಲ.
ಇಲ್ಲ.
ನೇರವಾಗಿ ಸರಜೋಡಿ ಕಲಾವಿದರು.
ಹಾ. ಹಾ.
ಹಾ ಅಲ್ಲ, ಹಾ, ಏನು ಮಾತಾಡಿ ಹೋದ್ರು ಅನ್ನೋದು ಎಲ್ಲಾ ದೈವಕ್ಕೆ ಕೂಣಿರ್ತಕ್ಕಂಥ ಮಾತಾ.
ಸರ್ಜೋಡಿ ಕಲಾವಿದ್ರು ಏನ್ ಮಾಡಿದ್ರಿಪ್ಪ? ಹೌದ್ ಹೌದು.
ಆ ಮಾತಾಡ್ತಾ ನಿಮ್ಮ ತಾಳೆಯಲ್ಲೇ, ನಿಮ್ಮ ತಂತಿಯಲ್ಲೇ, ನಿಮ್ಮ ರಾಗಿಯಲ್ಲೇ ನೀವು ಎಲ್ಲಿ ಸಂದರ್ಭದಾಗ ಮಾತಾಡಬೇಕು ಒಂದ್ ಸ್ವಲ್ಪ ನಿಮಗೆ ಪರಿಜ್ಞಾನದ.
ಹಾ.
ನಾವು ಮಾತ ದೊಡ್ಡ ಕಲಾವಿದ್ರಿ ನೀವು.
ಮತ್ತ 50 ವರ್ಷದ ಕಲಾವಿದ್ರಿಪ್ಪ ಅವರು.
ಅಲ್ಲ, ಇನ್ನ ದೇವ್ರನ್ನ ಬಂದು ನೆನದಿಲ್ಲ ನೀವ, ಇನ್ನ ಸ್ತೋತ್ರ ಪದ ಹಾಡ್ಲಿಕ್ಕತ್ತೀರಿ, ಅವಾಗನೇ ಅಡ್ಡ ಮಾತಾಡ್ಲಿಕ್ಕತ್ತೀರಿ.
ಹಾ ಹಾ. ಹೌದ್ ಹೌದ್ ಹೌದಾ.
ನಿಮ್ಮಲ್ಲಿ ಅಮೋಘಸಿದ್ಧ ಮಟ್ಟ ಮನೆಯಲ್ಲಿ ಧರ್ಮ ಐತೇವನಿಲ್ಲೋ
ಹಾ, ಅದನ್ನ ಹೇಳ ನಮಗ.
ಹೇಳ್ರಿ ಮೊದಲು.
ಹೇಳ.
ಹಾಡಲಿಕ್ಕೆ ಬಂದಿರಿ,
ಹಾ
ವಿಷಯ ಎಲ್ಲಿ ಮಾತಾಡ್ಬೇಕು ಮೊದಲು? ಸ್ತೋತ್ರ ದೇವ್ರು ಒಂದರ ನೆನೆದಿರಿ,
ಹಾ, ಯಾವ ಸಂದರ್ಭದಾಗ ಮಾತಾಡ್ಬೇಕು?
ಮಾರ್ಗ ಹಾಡಿದ ನಂತರ ದೇವರ ನೆನೆದ ನಂತರ ಪ್ರಶ್ನೆ ಕೇಳ್ಬೇಕು. ಇದು ಮಾರ್ಗ ಹಾಡೋರ್ ಪದ್ಧತಿ ಅದ.
ಪದ್ಧತಿ ಅದ್ರಿಪ್ಪ.
ಆಯ್ತಲ್ರಿ ಕಾಕ?
ಹೌದಾ?
ಮುಂದೆ ಕುರ್ಚಿ ಹಾಡೋರ್ ನೀವೇ ಕೇಳತ್ತೀನಿ.
ಹಾ.
ಐತಲ್ರಿ? ಐತಲ್ರಿ? ಅವ್ರ ಯಾಕೋ ಹೂನವರ ನಮ್ಮ ಅವ್ವ ಕಡುಬು ಭಾಳ ಕೊಟ್ಟಾಳೆ ಆಮೇಲೆ ಬಾಯಾಗ.
ಹೌದ್. ಶಿಸ್ತ ಹೊಡೆದ ಕಸಿನ್ ತಂಬಾಕು ಮಿಜ್ಜಿ ಹಾಕೊಂಡ್ ಗಪ್ಪನ ಕೂತಾರ್ರಿಪ್ಪ ಅವ್ರು.
ಹಾ,
ಅದಕ್ಕ ನಿಮ್ಗೆ ಹೂ ಅನವಲ್ರಿಪ್ಪ.
ಇಲ್ಲ, ಇನ್ನ ಸ್ತೋತ್ರ ಪದ ಮಾಡ್ಲಿಕ್ಕತ್ತೀರಿ, ಅವಾಗನೇ ಮಾತಾಡ್ಲಿಕ್ಕತ್ತೀರಿ.
ಹೌದ್ ಹೌದು.
ನೀವ ಒಂದು ಮಾತು ಹೇಳ್ತೀನಿ, ದೊಡ್ಡ ಮಾರಾಯಿಗಳಿದಿರಿ, ಜಗತ್ತ ತಿರುಗಾಡಿರಿ.
ದೊಡ್ಡ ಮಾರಾಯಗಳದಿರಿ. ಹೌದ್ ಹೌದು.
ಇದು ಹೆಂಗಾಗತ್ತ ಗೊತ್ತನಾ?
ಹೆಂಗ ಆಗ್ತದ್ರಿಪ್ಪ?
ಮಾಸ್ತರ್ ಆಗಿರ್ತಕ್ಕಂಥ ಒಂದ್ ನಿತ್ತ ಇದನ್ನ ಮಾಡ್ರ ಹುಡುಗರು ಓಡ್ಯಾಡಿ ಮಾಡ್ತಾವ, ಓಡ್ಯಾಡಿ.
ಹಾ ಹಾ. ಹೌದ್ ಹೌದಾ.
ಹೌದಿಲ್ರಿ?
ಬೆಂಕಿ.
ಮೂಲ ಮಟ್ಟ ಮನೆಯವ್ರು ನೀವ, ತಳಪಾಯ ಹಾಕವ್ರು,
ಹಾ ಹಾ. ಹೌದು
ತಳಪಾಯ ಹಾಕವ್ರು ಕರೆ ಎಲ್ಲಿ ಹಾಡ್ಲಕತ್ತೀರಿ, ಏನು ಮಾತಾಡ್ತೀರಿ ಮೊದಲು ಪರಿಜ್ಞಾನ ಇಟ್ಟುಗೋರಿ.
ಹೌದು ಹೌದ್ರಿಪ್ಪ, ಚಿತ್ತಿಡ್ಬೇಕ.
ನೀವು ನಂತರ ಮಾತಾಡ್ಲಿಕ್ರ.
ಹೌದು ಹೌದು.
ಹೇಳಿದ್ರವ್ರು ಹೊಟ್ಟೆ ಬಂದೈತಿ ಅಂದದಕ್ಕ ನಮ್ಮ ಅಪ್ಪ ಅಮೋಘಸಿದನ ಮಟ್ಟ ಮನೆಯೊಳಗ ನಾವು ತುಪ್ಪ ಹೋಳಿಗೆ ಇಟ್ಟು ಜಡದಿವಿ, ಅದಕ್ಕೆ ನಮಗ್ ಹೊಟ್ಟೆ ಬಂದೈತಿ.
ಏನ್ ಹೇಳಿದ್ರಿಪ್ಪ? ಹಾ ಹಾ ಹಾ. ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕೆ ಹೊಟ್ಟೆ ಬಂದದ. ನಿಮ್ಮ ಮಟ್ಟ ಮನ್ಯಾಗ ಎಲ್ಲಿ ನೀವು ಜಡಿತೀರಿ, ನೀವೇನ್ ತಿತ್ತೀರಿ?
ಕೇಳಿದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು
ಅಂದ್ರ ನಿಮ್ಮಲ್ಲಿ ಹಮ್ಮದ ಹಮ್ಮದ.
ಹೌದು ಹೌದ್ರಿಪ್ಪ.
ನಮ್ಮ ಅಪ್ಪ ಅಮೋಘಸಿದಂದ ಎಲ್ಲಾ ಬಾಣ ಬರ್ತದ ಕರೆ, ತಿಂದು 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 ಹೊಟ್ಟೆ ಬಿಟ್ಟಿರಿ.
ಹಾ ಹಾ. ಖರೆ.
ನಾಳೆ ಸತ್ತಂತ ಸಂದರ್ಭ ಹೊತ್ಕೊಂಡ್ ಹೋಗಕ ನಾಲ್ಕು ಮಂದಿ ಹೆಗಲ ಮೇಲೆ ವಾಜ್ಕಾಯಿ ಕೂತಿರಿ ನೀವ.
ಹೌದು ಹಳ.
ಏ ಕಬರಿ ಗಡಿಗೊಡ್ರಿ, 16 ಇಡ್ರಿ.
ಟ್ರ್ಯಾಕ್ಟರ್ ಕಟ್ಟಿ ಕಸಿಂದ ಎಳ್ಕೊಂಡು ಹೋಗ್ರಿ ಅವ್ರನ್ನ.
ಆನ ತಿಂದು ತಿಂದು ಅಲ್ಲೇ ಶೇಖರಣೆ ಮಾಡಿ ಕೊಬ್ಬೆಲ್ಲ ಅಲ್ಲೇ ಒಳಗ ಕೂತದ.
ಹೌದು ಹೌದು.
ನೀವೆಲ್ಲ ತಿಂದ್ರಿ ಕರೆ, ನಿಮ್ಮ ಮಟ್ಟ ಮನೆ ಒಳಗೂ ತುಪ್ಪದ, ನಮ್ಮ ಮಟ್ಟ ಮನೆ ಒಳಗೂ ತುಪ್ಪದ.
ಹಾ.
ಮೊದಲು ಎಚ್ಚರ ಹಿಡಿದು ಮಾತಾಡ ಮಾರಾಯ.
ನಮ್ಮ ಮಠ ಮನಿ ಒಳಗಾದ್ರಿಪ್ಪ.
ಏನ ನಮ್ಮ ಮಾಳಂಗ್ರನ ಮಟ್ಟ ಮನೆ ಒಳಗ ನಾವು ಉಪವಾಸದೀವಿ ತಿಳಿದಿ ನೀನ?
ಹಾ. ಹೌದ್.
ಒಂದ್ ಮಾತು ಹೇಳೋರು, ನಾವೆಲ್ಲ ನೋಡು ಹಾಲು ಚಿಂಚೋಳಿ ಮಹಾರಾಜರು ಬಿಟ್ಟಾರತ್ತ, ನಮ್ಮ ಉಮದೇವ್ರು ನಾವು ಬಿಟ್ಟಿವಿ, ನಮ್ಮ ಮಟ್ಟ ಮನೆಯೊಳಗ ಎಲ್ಲಾರು ಬಿಟ್ಟಿರಿ.
ಏನ್ ಹೇಳಿದ್ರಿಪ್ಪ? ಹಾ ಹಾ. ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನೀವು ಆ ಭಕ್ತರು ತಂದಿರ್ತಕ್ಕಂಥ ದೀಪ ಅಪ್ಪಗೇನು ಹಚ್ಚಿಲ್ಲ ದೀಪ,
ಹಾ. ತುಪ್ಪದ ದೀಪ ಅಪ್ಪಗೆ ಹಚ್ಚಿಲ್ರಿ.
ನೀವು ಅಪ್ಪಗೇನು ಹಚ್ಚಿಲ್ಲ, ನೀವೇ ಗಪ್ಪ ಮಾಡ್ರಿ, ನೀವೇ ಗಪ್ಪ ಮಾಡ್ರಿ.
ಹೌದು. ಹಳ.
ಯಾನು ಮಾತಾಡ್ತೀರಿ? ನಿಮ್ಮ ಮಟ್ಟ ಮನ್ಯಾಗ ಐತಲ್ಲ ಅಂತ ಕೇಳ್ತೀರಿ.
ಹಾ ಹಾ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾನೂರು ಕರೆಸಿದನ ಮಟ್ಟಕ್ಕೆ ಬಾ.
ಹಾ. ಬಾ.
ನಿನ್ನ ತುಪ್ಪದಾಗ ಮಗನ ತುಪ್ಪದಾಗನ ಹೋಗಿತ್ತನ ನಿನ್ನ ತುಪ್ಪದಾಗನ.
ತುಪ್ಪದಾಗ ಎರೆದು ಕಳಿಸ್ತಾರ ನಿನ್ನ.
ನಿಮ್ಮ ಮಟ್ಟ ಮನ್ಯಾಗ ಬರೀ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ರ, 10-10 20-20 ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಯಮ್ಮನ ಹಬ್ಬ ಹಾಕ್ತಾರ.
ಹಾ.
ತುಪ್ಪದಾಗನೇ ಹೋಳಿಗೆ ಊಟ ಮಾಡಿಸ್ತಾರ, ತುಪ್ಪದಾಗನೇ.
ಹೌದು ಹೌದು. ಹಳ.
ಯಾಕ ನಿಮ್ಮ ಮಟ್ಟ ಮನ್ಯಾಗ ಅಟ್ಟೆ ಇದತ್ತೆ ತುಪ್ಪ?
ನಮ್ಮ ಮಠ ಮನೆಗೂ ಐತಿ.
ನಿಮ್ಮಲ್ಲಿ ಹಮ್ಮ ತುಂಬಿಕೊಂಡದ.
ಹಮ್ಮ ತುಂಬ್ಕೊಂಡದ್ರಿಪ್ಪ.
ಏನ್ ಹಮ್ಮ?
ಏನ್ ಹಮ್ರಿಪ್ಪ?
ಇದು ನನ್ನ ಮಟ್ಟ ಮನಿ,
ಹಾ ಹಾ, ಇದು ನನ್ನ ಮಠ ಮನಿ.
ಇದು ನಮ್ಮ ಅಪ್ಪ ಗಳಿಸಿದ ಆಸ್ತಿ.
ಹೌದು ಹೌದು.
ಏ ಕೋಡಿಗೋಡ್ರ, ನಮ್ಮ ಅಪ್ಪ ಮದಗೊಂಡ ಮಹಾರಾಜರು ಭೇದ ಭಾವ ಮಾಡಿಲ್ಲ, ನೀವೆಲ್ಲಿ ಭೇದ ಭಾವ ಮಾಡ್ಲಕತ್ತೀರಿ?
ಇವರ ಭೇದವ ಮಾಡ್ಲಿಕ್ಕತ್ತಾರ್ರಿಪ್ಪ.
ಅವ್ರ ಕಾಲಾನ ಧೂಳ ಆಗೋದಿಲ್ಲ, ನೀವು ಕಾಲಾನ ಧೂಳ.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕ ಹಿರಿಯರ್ ಇಲ್ಲದ ಮನಿ ಅಲ್ಲತ್ತ, ಗುರು ಇಲ್ಲದ ಮಠ ಅಲ್ಲತ್ತ.
ಹೌದು ಹೌದ್ರಿಪ್ಪ.
ಯಾನು ಮಾತಾಡ್ಲಿಕ್ಕತ್ತೀರಿ?
ಹಾ.
ಒಂದು ದಿನ ಮದಗೊಂಡ ಮಹಾರಾಜರ ಅಟ್ಟೆ ಕ್ಯಾಸೆಟ್ ಮಾಡ್ಯಾರ, ಬೀರ ದೇವರ ಬಗ್ಗೆ ಮಾಡ್ಯಾರ, ನಮ್ಮಪ್ಪ ಅಮೋಘ ಸಿದ್ದನ ಬಗ್ಗೆನೂ ಮಾಡ್ಯಾರ.
ಇಲ್ರಿಪ್ಪ. ಹಾ.
ಅಂಥವ್ರು ಸಿದ್ಧರು ಭೇದ ಭಾವ ಮಾಡಿಲ್ಲ, ಅಂತ ಶರಣರ ಭೇದ ಮಾಡಿಲ್ಲ, ಮತ್ತ ಅವ್ರ ಕೈಯಾಗ ಅವ್ರ ಕಾಲಿನ ಧೂಳಾಗಿಲ್ಲ.
ಮಾಡಿಲ್ಲ.
ನಮ್ಮ ಅಪ್ಪನ ಮಟ್ಟ ಮನೆ, ನಮ್ಮ ಅಪ್ಪನ ಮಟ್ಟ ಮಗನ ಸತ್ರ ಅಂದ್ರ ನೀನು ಮೊಮದಿ ಊರಾಗ ಮಲಕಾರ ಸಿದ್ದನ ಮುಂದೆ ಗುಡಿ ಮುಂದೆ ಹೋಗೋದು ಹೋಗಿದಿಲ್ಲ, ನೀನು ಹೋಗಿ ಸ್ಮಶಾನದಾಗ ಹೋಗಿತಾರ.
ಹಾ. ಒಗಿದಿಲ್ಲ. ಸ್ಮಶಾನದಾಗ ಒಗಿತಾರ ನಿನ್ನ. ಹೌದಾ?
ಹೌದಿಲ್ಲ?
ಹೌದ್ರಿಪ್ಪ.
ಮಾತ ಏನೋ ಮಾಡ್ರು ಘಾತಾಗಿರಬಾರ್ದು.
ಹೌದು.
ನೇ ಎತ್ತರ ತುಪ್ಪ ತಿಂದ್ರು ಏನ್ ಮಾಡೋದು? ನಾಲ್ಕು ಹೆಗಲ್, ನಾಲ್ಕು ಮಂದಿ ಹೆಗಲ್ ಮೇಲೆ ವಾಜ್ಯ ಕೂತಿದಿ.
ವಜ್ಜ ಕೂತಿ ನಾಳೆ ಸತ್ಯ ಅಂದ್ರೆ ನಿನ್ನ JCB ಹೋಗಿ ಕಿಸಿಂದ ಹೋಗಿ ನಿಮ್ಮನ್ನ ಕೊಡ್ತಾರ.
ನೀನ ಮಂದಿಗೆ ಮಂದಿಗೆ ಎತ್ತಲಿಲ್ಲ ಅಂದ್ರೆ ಇವನು JCBನ ಎತ್ತಬೇಕ್ರಿ ಇವನ್ನ.
JCBನ ಎತ್ತದ್ರಿಪ್ಪ. 1500 ರೂಪಾಯಿ ಬಾಡಿಗೆ ಕೊಡೋದು, ಎತ್ತಿ ಕಿಸಿಂದ ತೆಗಣ್ಯಾಗ ಹೋಗೋದು ಬಿಡೋದು.
ಹಾ, ಎಲ್ಲ ರೊಕ್ಕ ನಮೂನೆ ಖರ್ಚಾದ್ರ ಆಗೋಲು, ನಾಳೆ ರೊಕ್ಕ ನಾನೇ ಕೊಡ್ತೀನಿ ಅವಾಗ.
ಹಾ. ಒಂದೊಂದ್ ಸಂದಿಗೆ ಒಂದ್ ಇಬ್ಬಿಬ್ರು ಹಚ್ಚದ್ರಿ.
ಹೌದು, ಮತ್ತೆ ಹೊರಕಕ್ಕ ಆಗೋದಿಲ್ಲ ಈ ಮಗನ.
ಹೌದ್ ಹೌದು.
ನಮ್ಮ ಅಪ್ಪನ ಮಾಲಕಾರ ಸಿದನ್ ತುಪ್ಪ ತಿಂದು ತಿಂದು ಹೊಟ್ಟಿ ಬಿಟ್ಟ ಹೇಳಿದವ.
ಏನಂತ್ರಿಪ್ಪ?
ಏ ಬಾಯಿ, 3 ತಿಂಗಳು ನಿನ್ನ ಹೊಟ್ಟೆಯಾಗ ಇಟ್ಕೊಂಡಿನತ್ತ, ನಾ ಹೊಣ್ಣನ್ನು ಹೊಟ್ಟೆಯಾಗ ಇಟ್ಕೊಂಡು 3ನೇ ತಿಂಗಳಿಗೆ ನಮ್ಮ ಅವ್ವ ಕೊಟ್ಟಾನತ್ತ, ನಮ್ಮವ್ವ ಆಗಿರ್ತಕ್ಕಂತಾಕಿ ಹಡದಾಳತ್ತ ಹೇಳಿದವ.
ಹಾ ಹಾ. ಹೇಳಿದ್ರಿಪ್ಪ.
ಮಗನ 3 ತಿಂಗಳು ನನ್ಯಾಕ ಹೊಟ್ಟೆಯಾಗ ಇಟ್ಟಿದ್ದ ನಿನಗ?
ಹೌದಾ? ಇಟ್ಟು ಕಿಸಿಂದ ನಿನಗೆ ಮೆಸೇಜ್ ಮಾಡಿದ್ರನ?
ನಿನ್ನ ಹೊಟ್ಟೆಗೆ ಇಟ್ಕೋತ ಹೇಳಿನ, ನಿನ್ನ ಹಡಿ ಅಣ್ಣ, ನಿಮ್ಮ ಚಟಕಾಗಿ ಹಡಿದ್ರಿ ನೀವು.
ಹಾ. ಹೌದಾ?
ಹೌದು, ದೂರ ಮಕ್ಕೋಬೇಕಪ್ಪ ಅವನು ಬಿಟ್ಟು.
ಹಾ. ನೋಡು, ಒಂದೊಂದು ಮಾರ ಮಕ್ಕೋರಿ.
ಹಾ, ನೀ ದೂರ ಮಕ್ಕೊಂಡಿಪ್ಪ ಅಂದ್ರ 3 ತಿಂಗಳು ನಿನ್ನ ಹೊಟ್ಟೆಗಾರ ಯಾಕೆ ಹೋಗಿದ್ನಿ, ಅಲ್ಲಿ ಅವನ ಹೊಟ್ಟೆಗಾರ ಯಾಕೆ ಜಂಪ್ ಹಾಕಿದ್ನಿ?
ಹಂಗೆ. ಹೌದು, ಜೀವ ತಡಿದಿಲ್ರಿ ಅಕ್ಕ, ಹೆಂಗ ಇದ್ರು ಜೀವ ತಡೆಯಂಗಿಲ್ರಿ.
ಹಾ, ಅದಕ್ಕ ಮಗನ, ಅದಕ್ಕ ಒಬ್ಬ ಅಲ್ಲಿ ಇಬ್ಬ ನಮ್ಮ ಅವ್ವ ಒಬ್ಬಕ್ಕೆ ಬಿಲ್ಡಿಂಗ್ ಮೇಲೆ ಇಟ್ಟನ, ಒಬ್ಬಕಿನ ಹೊಲ್ದಾಗಿಟ್ಟನ ಮಗ ಇವ.
ಹೌದು, ಎರಡು ಸ್ಟೆಪ್ನಿ ಮಾಡಕ್ರಿಪ್ಪ.
ಹೌದಿಲ್ಲ?
ಹೌದು,
ಅದಕ್ಕ ಮಾತ ಘಾತ ಆಗಿರ್ಬಾರ್ದು.
ಘಾತ ಆಗ್ಬಾರ್ದ್ರಿಪ್ಪ.
ಇರ್ಲಿ, ಇದು 7ರಾಗ ಹುಟ್ಟ್ಯದ ಕೂಸ, ನೀ 7ರಾಗ ಆಟ ಅರ್ಜೆಂಟಾಗಿ ನಮ್ಮ ಅವ್ವನ ಕಡೆ ಹೋಗಿದ್ದೆ, ಅರ್ಜೆಂಟಾಗಿ ಹುಟ್ಟಿನ್ಯಾ.
ಹಾ. ಅರ್ಜೆಂಟಾಗ ನಾವು ಹೊರಗೆ ಬಂದೀವಿ.
ಹೌದಿಲ್ಲ?
ಹೌದು.
ಚಲೋ ಮೂರ್ತಿ ನೋಡಿ ಅಮೋಘ ಸಿದ್ಧ ಕೌಲ್ ಹಚ್ಚಿ, ಆ ಮಲಕಾರ ಸಿದ್ಧ ಕೌಲ್ ಹಚ್ಚಿ ದಿವಸ ನೋಡಿ ನಮ್ಮ ಅವ್ವನ ಬಲ್ಲಿ ಹೋಗಿದ್ರೆ ಚಲೋ ಮುಹೂರ್ತ ಹುಡ್ತಿದ್ನಿ, ನಿನ್ನ ಹೊಟ್ಟೆ ಕಾಡ್ತಿದ್ದಿಲ್ಲ.
ಹಾ. ಹಚ್ಚಿ ದಿವಸ ನೋಡಿ ಕಾಡ್ತಿದ್ದಿಲ್ಲ.
ನೀ ಕೆಟ್ಟ ಮುಹೂರ್ತಾಗ ಶನಿ ದಿನ ಶನಿವಾರ ಹೋಗಿದ್ದಿ, ನಾ ಶನಿಯಾಗಿ ಕಾಡಾಕೇನೆ ಮಗಳ.
ಹೌದು.
ನೀ ಸತ್ರು ಗೋರಿ ಮ್ಯಾಲ ಕೂತ ಕಾಡು ಮಗಳದಿನ.
ಹೌದ್ರಿಪ್ಪ.
ಇದು ಮೊದಲು ನಿನ್ನ ತಲೆಯಾಗ ನೆನಪಿಟ್ಟುಕೊಪ್ಪ.
ನಾನು ಹಡಿತ್ನ್ಯಾಗ ಹೋಳಿ ಉಣ್ಣ್ಯಾ ಹೋಗ್ಯಾನ್ರಿ, ನಾ ಹೋಳಿ ಉಣ್ಣ್ಯಾಗ ಹುಟ್ಟೇನ್ರಿ.
ಹಾ ಹಾ, ನೀ ಹೋಳಿ ಉಣ್ಣೆ ಹೊಯ್ಕೋತ ಹುಟ್ಟಿ.
ಅದಕ್ಕೆ ಇಟ್ಟು ಕಲರ್ ಅದನ್ರಿ.
ಹೌದಿಲ್ಲ?
ಹೌದು.
ಇರ್ಲಿ, ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಹಾ. ಹೌದು.
ಎಲ್ಲಾ ದೈವದ ಅಪ್ಪಣೆಯನ್ನ ಪಡ್ಕೊಂಡು ಆ ಎರಡು ಪ್ರಶ್ನೆ ಕೇಳಿರು.
ಪಡ್ಕೊಂಡು. ಹೌದು ಹೌದ್ರಿಪ್ಪ. ಏನಂತ ಕೇಳಿದ್ರಿಪ್ಪ ಪ್ರಶ್ನೆ?
ದೈವದವ್ರು ಏನ್ ಹೇಳಿರು?
ಹಾ ಹಾ.
ಎರಡೇ ಎರಡು ಪ್ರಶ್ನೆ ಕೇಳ್ರಿ ಅಂತ ನೀವು ದೈವದವ್ರು ಹೇಳಿರಿಲ್ರಿ.
ಹೇಳ್ಯಾರಿಪ್ಪ.
ಹೌದಿಲ್ರಿ?
ಹಾ.
ಎರಡೇ ಪ್ರಶ್ನೆ ಕೇಳ್ರಂದ್ರ ಸ್ವಾಮಾನ ಮಾರ ಎರಡು ಪ್ರಶ್ನೆ ಕೇಳಿದ್ದ, ನೀ ಮಾನಸಿದ ಮಾರ ಯಾಕೆ ಕೇಳಿದಿ?
ಹಾ. ಯಾಕೆ ಕೇಳಿದಿ?
ಒಬ್ರು ಮೀಸಿ ಹಿಡಿಯೋರು, ಒಬ್ರು ಮಜ್ಜಿಗೆ ಕುಡಿಯೋರು ಮಾಡ್ತಾರ ನೀವು ವ್ಯವಹಾರ.
ಇಂಥದ್ ಯಾಕೆ ಮಾಡ್ತೀರ?
ಅದಕ್ಕ ಹೇಳಿದನ, ನಿಮಗ ನನ್ನ ಜೋಡಿ ಕುಸ್ತಿ ನೀಗುವುದಿಲ್ಲ.
ಹಾ. ನೀಗುವುದಿಲ್ಲ.
ಅದಕ್ಕ ಹೇಳಿದ್ದ, ಹಳೆ ಎತ್ತ ಹಳದ ಹುಡ್ರಿ ಕಿತ್ಕೊಂಡು ಬರ್ತೈತಿ ಅಂತ ಹೇಳ್ತಾರ.
ಹಾ. ಹಾ.
ಈ ಎತ್ತುಗಳು ಕಿತ್ಕೊಂಡು ಬರುವುದಿಲ್ಲ ಅಂತ ಇದಕ್ಕ ಹೇಳಿದನ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅವ ಸಾಮಾನ್ಯ ಮಾರ ಬಂದು ಪ್ರಶ್ನೆ ಕೇಳಿದ್ರೆ ನೋಡ್ಬೇಕು ನೀವ.
ಏನಂತ ಕೇಳಿದ್ರಿಪ್ಪ?
ಶಿವನ ಮನೆಯ ಕುಲದೇವರು ಯಾರು?
ಹೌದ್ ಹೌದು.
ಇದು ಒಂದನೇ ಪ್ರಶ್ನೆ.
ಇದು ಒಂದನೇ ಪ್ರಶ್ನೆ ರೀಪ.
ಇನ್ನು ಎರಡನೇದೇವರು, ಪಾರ್ವತ ದೇವಿ ಗರ್ಭ ಧರಿಸಿ ಮಕ್ಕಳ ಹಡದಾಳ.
ಯಾವ್ದ್ರಿಪ್ಪ? ಹೌದು.
ಎಷ್ಟು ಮಂದಿಗೆ ಹಡದಳು?
ಹಾ.
ಆ ಹೆಣ್ಣು ಮಕ್ಕಳು ಎಷ್ಟು ಮಂದಿ ಹಡದಳು, ಗಂಡು ಮಕ್ಕಳನ್ನ ಎಷ್ಟು ಮಂದಿ ಹಡದಳು?
ಹಾ.
ಗರ್ಭ ಧರಿಸಿ ಹಡೆದಿರ್ತಕ್ಕಂಥ ಆ ಮಕ್ಕಳ ಹೆಸರೇನು?
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇದಕ್ಕೆ ಉತ್ತರ ಹೇಳೇ ಮಂಗಳಾರತಿ ಮಾಡ್ರಿ ಅಂತ ಹೇಳ್ಯಾರಲ್ರಿ.
ಹೇಳ್ಯಾರಿಪ್ಪ.
ನಿಮ್ಮನ್ನ ಇಲ್ಲಿಂತ್ರ ಹಿಡ್ದ ಉಮದಿ ಊರ ಮಟ್ಟ ನೀನು ಕುಂಡಿ ಹೊಸಕ್ ಹಚ್ಚು ಮಗಳನ್ನ, ಕುಂಡಿ ಹೊಸಕ.
ಹಾ ಹಾ. ಅಲ್ಲಿ ಮಟ್ಟ ಹೋಗಕ ಇವ್ರು ಸೌಂದ ಹೋಗಿರ್ತೈತ್ರಿ, ಪೂರಾ ಸೌಂದ ಹೋಗಿರ್ತೈತ್ರಿ.
ಹೌದು, ಅಲ್ಲಿ ನಮ್ಮ ಅಪ್ಪನ ಮಟ್ಟ ಹೋಗೋ ಮಟ್ಟ ಬಿಡು ಮಗಳಲ್ಲ.
ಹೌದು.
ಹೌದಿಲ್ಲ?
ಮೊದಲ NH 4 ಹಾಗೆ.
ಹೇಳ್ಯಾರವರು ಏನಂತೆ, ಪಾರ್ವತ ದೇವಿ ಗರ್ಭಧರಿಸಿ ಮಕ್ಕಳ ಹಡದಾಳ ಯಾರನ್ನ ಅಂತೇಳಿ ಕೇಳ್ಯಾರಲ್ಲ.
ಹಾ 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 ಹಾ.
ಇಲ್ಲಿ ಮರಾಠಿ ಬುಕ್ಕಿನೊಳಗ ಪಾರ್ವತ ದೇವಿ ಗರ್ಭವತಿ ಹೋನ್ ಕೋನಾಲ ಜನ್ಮ ದಿಲ ಅಂತೇಳಿ ಕೊಟ್ಟಾರ.
ಹೌದು ಹೌದು ಹೌದು
ಶಿವಪುರಾಣ ವ ಸ್ಕಂದ ಪುರಾಣ सांगतात की तारकासुराच्या वध करण्यासाठी पार्वती देवीने गर्भधारण केली.
ಹೌದು ಹೌದು ಹೌದ್ರಿ.
ಹೌದಿಲ್ಲ? ಅವರ ಯಾರ ಪತ್ರ ಕಾರ್ತಿಕೇಯಾಚ ಜನ್ಮ ಜಾಲ.
ಹೌದು.
ಯಾರು?
ಕಾರ್ತಿಕೇಯಕ ಜನ್ಮ ಜಾಲ.
ಹಾ, ಯಾರಿಗೆ ಜನ್ಮ ಕೊಟ್ರಪ್ಪ ಅಂದ್ರ ಪಾರ್ವತ ದೇವಿ ಗರ್ಭಧಾರಣೆ ಮಾಡಿ ಕಾರ್ತಿಕೇಯ ಅಂದ್ರ ಅವನಿಗೇನೆ ಕುಮಾರಸ್ವಾಮಿ ಅಂತಾರ, ಷಣ್ಮುಖ ಅಂತಾರ, ಸುಬ್ರಹ್ಮಣ್ಯ ಅಂತಾರ.
ಹಾ ಹಾ. ಹಾಡಿ ಹಾ.
ಅವನೇ ಕಾರ್ತಿಕೇಯ. ಮತ್ತು ಇನ್ನೊಬ್ಬ ಗಣೇಶಗೂ ಕೂಡ ಜನ್ಮ ಗರ್ಭದರ್ಶನೆ ಕೊಟ್ಟಾಳ ತಿಳ್ಕೊಂಡು ಒಂದು ಪುರಾಣದಾಗ, ಇದು ಒಂದು ಪುರಾಣದಾಗ ಬರ್ತದ.
ಹಾ. ಹಾ. ಹೌದು.
ಹೆಣ್ಣು ಮಗಳ ಯಾರು ಅಂತ ಕೇಳಿದ್ರಲ್ಲ, ಹೆಣ್ಣು ಮಗಳ ಅಶೋಕ ಸುಂದರಿ ಎಂಬ ಕನ್ಯೆಯು ಪಾರ್ವತಿ ದೇವಿ ಪುತ್ರಿಯಾಗಿ ಗರ್ಭಧರಿಸಿ ಬಂದಿರತಕ್ಕಂಥ ಹೆಣ್ಣುಮಗಳು.
ಯಾರ್ರಿಪ್ಪ? ಹೌದು ಹೌದು
ಇದು ನಿಮ್ಮ ಮರಾಠಿ ಬುಕ್ನ್ಯಾಗದ.
ಹೌದು.
ಇದು ನಾವು ಕನ್ನಡ ಓದವ್ರಲ್ಲ, ಇದು ಕನ್ನಡದಾಗಿಲ್ಲ, ಮರಾಠಿ ಬುಕ್ನ್ಯಾಗನ ಅದಿ.
ಹೌದು. ಹಾ. ಹೌದು.
ನಿಮ್ಮ ಶಿವಪುರಾಣದಾಗ ನಿಮ್ಮ ಉತ್ತರ.
ಹೌದು.
ಹೌದಿಲ್ಲ?
ಹೌದು.
ಅದ್ರ ಬೇಕಾದ್ರೆ ಕನ್ನಡ ಸರ್ಚ್ ಮಾಡಿ ನೋಡ್ರಿ, ಕನ್ನಡನೂ ಅದ್ರಾಗ ಬಂದೇ ಬರ್ತದ.
ಬರ್ತದ್ರಿಪ್ಪ.
ಹಾ, ಶಿವಪುರಾಣ, ಲಿಂಗ ಪುರಾಣ.
ಹಾ.
ಆ ಶಿವಪುರಾಣದಾಗ ಪಾರ್ವತಿ ದೇವಿ ಗಣೇಶ ಮತ್ತು ಕಾರ್ತಿಕೇಯನನ್ನ ಮುಂದ ಆ ಜನ್ಮ ಕೊಟ್ಟಾಳ ಹೆಣ್ಣು ಮಗಳು ಯಾರಪ್ಪ ಅಂದ್ರ ಅಶೋಕ ಸುಂದರಿ ಅನ್ನುವಂತ ಹೆಣ್ಣು ಮಗಳು ಯಾರ ಅಂತೇಳಿ ಕೇಳಿರಿ ನೀವು.
ಹಾ. ಯಾರಿ? ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇದಕ್ಕೆ ನೇರವಾಗಿ ಪ್ರಶ್ನೆ ಸ್ವಾಮನ ಮಾರಾಯ, ನೀ ಏನಾರ ಗೆದಲಸ್ಗೊತ್ತ ಬಂದ ಮುಂದಿನ ಸಂದಿಗೆ ಉತ್ತರ ಅಲ್ಲತ್ತಿ ಅಂದ್ರ ನಂದು ಇದ್ರಾಗ ಸರ್ಚ್ ಮಾಡಿದ ನಂದು ತೋರಿಸ್ತೇನು, ನಿಂದು ಪುರಾಣ ತಗೊಂಡ್ ಬಾ.
ಹಾ. ಮಾರಾಯ,
ಸುಮ್ಮನೆ ಮಾತಾಡಂಗ ಹೌದಿಲ್ರಿ?
ಡಾಂಬಿಕ್ ಮಾತಾಡೋಂಗಿಲ್ಲ
ಯಾಕಂದ್ರೆ ಇದು ನಿಮ್ಮ ಮರಾಠಿ ಬುಕ್, ನಾವು ಓದವ್ರು ಕನ್ನಡದಾಗ, ನಾವು ಕನ್ನಡಿಗರು, ನಾವು ಕನ್ನಡ ಬುಕ್ ನಮ್ಮ ಕಡೆ 18 ಪುರಾಣ ಅದಾವ, ನಿಮ್ಮ ಕಡೆ ಮರಾಠಿ ಬುಕ್ ನನ್ನ ಕಡೆ ಇಲ್ಲ.
ಕನ್ನಡದಾಗ. ಹೌದ್. ಹಾ, ನಾವು ಕನ್ನಡಿಗರು.
ನಾ ಸರ್ಚ್ ಮಾಡಿದ್ದು ಗೂಗಲ್ದಾಗ ಸರ್ಚ್ ಮಾಡಿನ, PDFದಾಗ ಗೂಗಲ್ದಾಗ ಎಲ್ಲ ಬರ್ತದ, ಮರಾಠಿನೇ ತೋರಿಸಿ ಬಿಟ್ಟಾರ.
ಬರ್ತದ್ರಿಪ್ಪ. ಹೌದು.
ಬೇಕಾದ್ರೆ ಯಾರು ಮರಾಠಿ ಓದೋರು ನಿಮ್ಮ ಕೈಯಾಗ ಮೊಬೈಲ್ ಕೊಡ್ತೀನಿ, ನೀವೇ ಓದ್ಕೊಂಡ್ ಬಿಡ್ರಿ,
ಗೂಗಲ್ದಾಗ ಹೊಡೆದ್ರೆ ನೀನು ಬರ್ತಿ ಮಾಸ್ತರ.
ಬಂದೇ ಬರ್ತದ.
ಹೌದ್ರಿಪ್ಪ.
ಹೌದಿಲ್ಲ?
ಹಾ,
ಹಾ, ಬರ್ತದಿಲ್ರಿ. ಹಾ, ಹೊಡೆದ್ ನೋಡ್ರಿಲ್ಲ. ಹಾ, ಅವ್ರು ಯಾಕಂದ್ರ PDF ಯಾವ ಬುಕ್ಗಳಾಗಿರ್ತದ ಅವು ಗೂಗಲ್ದಾಗ ಬಂದೇ ಬರ್ತಾವ.
ಹೌದು. ಹಾ ಹಾ, ಬಂದೇ ಬರ್ತಾವ್ರಿಪ್ಪ.
ಹೌದಿಲ್ಲ?
ಹೌದು.
ಈ ಪುರಾಣದಾಗ ನಿಮ್ಮ ಪ್ರಶ್ನೆ ಉತ್ತರ.
ಉತ್ತರ.
ಮತ್ತ ಇವ್ರ ಇನ್ನೊಂದು ಸಾಮಾನ್ಯ ಮಾರ ಕೇಳಲ್ಲ, ಆ ಉತ್ತರ ಒಂದ ವಿಷಯದಾಗ ಬರ್ತದ, ರಾಮ ಅಂತೇಳಿ ಬರ್ತದ.
ಹಾ, ರಾಮ.
ಹಾ, ಕುಲದೇವ ರಾಮ ಅಂತೇಳಿ ಬರ್ತದ.
ಹಾ,
ಇದು ನನಗೆ ಸಂಬಂಧಿಸಿದ ಉತ್ತರ ಅನಸಂಗಿಲ್ಲ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ ಅನ್ನುವಂಥ ಮಾತನ್ನ ನಿಮಗೆ ಹೇಳಿ.
ಹೌದು. ಹೇಳಿ.
ಇನ್ನೊಂದು ಎರಡು ಪ್ರಶ್ನೆ ಯಾರು ಮಾನಸಿದ ಮಾರಾಯ ಕೇಳ್ರು.
ಮಾರಾಯಗಳು ಕೇಳಿದ್ರಿಪ್ಪ.
ಏನಂತ ಅದನ್ನ ಸ್ವಲ್ಪ ಸೌಂಡ್ ಇಡೋಣ ಕೆಳಗಿಂದ ಅವ್ರದ್ದು.
ಹಲೋ,
ಆ ಕೆಳಗಿಂದ
ಪೂರಾ ಹಿಂಗಿಡ್ದನ್ರಿ. ಹಲೋ
ಕೆಳಗಿಂದನ.
ಹಲೋ,
ಹಾ, ಅಂತವು ಶೆಲ್ ಹಾಕಿರ್ತವ. ಇವರು ಯಾರೋ ಮಾನಸಿದ ಮಾರಾಯಿಗಳು ಎರಡು ಪ್ರಶ್ನೆ ಕೇಳ್ರು.
ಕೇಳಿರಿಪ್ಪ.
ಇವ್ರು ಯಾಕೆ ಎರಡೆರಡು ಪ್ರಶ್ನೆಗಳು ಕೇಳ್ತಾರ ಗೊತ್ತನೋ?
ಯಾಕೆ ಕೇಳ್ತಾರಿಪ್ಪ?
ಎರಡ ಸಾಮಾನ್ಯ ಮಾರಾಯಿ ಕೇಳಿದ್ರು, ಎರಡು ಮಾನಸಿದ ಮಾರಾಯಿ ಕೇಳಿದ್ರು.
ಕೇಳಿರಿಪ್ಪ.
ಇವರು ಡಾವ್ ಯಾಕೆ ಎರಡು ಕಡೆ ಹಾಕ್ತಾರಂದ್ರ, ಸಾಮಾನ್ಯ ಮಾರಾಯನ ವಿಷಯ ಫೇಲ್ ಆಯ್ತಂದ್ರ ಇಲ್ಲಿ ಮಾನಸಿದ ಮಾರಾಯನ ಪಾಯಿಂಟ್ ಹೆಚ್ಚು ಮಾಡ್ಕೊಳ್ಳವ್ರಿ ಇವರು.
ಯಾಕೆ ಹಾಕ್ತಾರ್ರಿಪ್ಪ ಡಾವ? ಹಾ ಹಾ, ಹೌದಾ?
ಹೌದಿಲ್ಲ?
ಹಾ,
ಜೋರ್ ಕಡ್ತ ಮಾನಸಿದ ಮಾರಾಯನ ಪ್ರಶ್ನೆ ಉತ್ತರ ಹೇಳೇನಪ್ಪ ಅಂದ್ರ ಸಾಮಾನ್ಯ ಮಾರಾಯನ ಪ್ರಶ್ನೆ ಉತ್ತರ ಇದನ್ನ ಮಾಡ ಮ್ಯಾಲ ಮಾಡ್ಕೊಳ್ಳೋರು.
ಸಾಮಾನು ಮಾರಾಯಂದು ಪಾಯಿಂಟ್ ಮ್ಯಾಗ ಮಾಡ್ಕೊಳ್ಳೋರಿಪ್ಪ ಅವ್ರು.
ಹೆಂಗ ನಿಮ್ಮ ಕಣ್ಮುಚ್ಕಟ್ಟ ಅವ್ ನಮಗ್ ಹುಕ್ಕೊಂಡಿಲ್ಲ ಇದು.
ಹೌದಾ? ಹಾ ಹಾ,
ಹೌದಿಲ್ಲ? ನಿಮ್ಮ ತಾಕತ್ತಿದ್ರ ಒಬ್ಬೊಬ್ಬರ ಮಾತಾಡ್ರಿ.
ಒಬ್ಬೊಬ್ರ ಮಾತಾಡ್ರ.
ನಮ್ಮ ಮ್ಯಾಲ್ನಾಗ ಸೊಕ್ಕುಬಾಯಿ ಮಾತಾಡಕ್ ಬರ್ಲಂದಿ, ನಿಮ್ಮನ್ನ ಬೆಳ್ತಾನ ಹಾಕಿ ಒಬ್ಬಾಕಿನ ಕೆಳಕ್ ಕೂತ್ರು ಒಬ್ಬಳು ಮಾತಾಡ್ತಾಳಾಕಿ.
ಹಾ, ನೀವು ಕಚ್ಚಿ ಕೈ ಹಿಡ್ಕೊಂಡ್ ನಿಮ್ ತಿರ್ಗಾಡಿಸ್ತಾಳ ನಿಮ್ನ.
ಅದ ಈಟ ಇದ್ರು ಗಿಡ್ಡ ಮೆಣಸಿನಕಾಯಿ ಎಟ್ಟ ಕಾರ್ ಇರ್ತದಲ್ಲ.
ಕರೆಂಟ್ ನೋಡಾಕ್ ಬರೋ ಸಣ್ಣ ಇರ್ತೈತ, ಅದನ್ನ ಮುಟ್ಟಿ ನೋಡ್ಬೇಕಾರ ಗೊತ್ತಾಕೈತಿ. ಸ್ಪಾಟ್ನ್ಯಾಗ ಕುಲ್ಲ ಆಗಿಬಿಡ್ತೀವಿ. ಲೀವ್ ಲೀವ್ ಅಂತ ಆಂಬುಲೆನ್ಸ್ ಬರ್ತೈತಿ ನಿನಗೆ ತಗೊಂಡ್ ಹೋಗಾಕ.
ಇವ್ ಮಗ ಏನತನ ಗೊತ್ತನೋ?
ಏನತ್ತನ್ರಿಪ್ಪ?
ದೀಡ್ ಪೂಟ್ನ್ಯಾಕೆತ್ತ ಮಗನ, ದೀಡ್ ಪೂಟ್ನಾಕ ಹಡ್ಯಾಕ ನಾಚಿಕೆ ಬರ್ಲಿಲ್ಲ ನಿನಗ.
ಹ, ಗೊತ್ತಾಗ್ಲಿಲ್ಲ. ದೀಡಿ ಪುಟ್ನ್ಯಾಗ ಅದ ಬ್ಯಾಡ ತೆಗಿಸಿದ ಭಾಳ ಅಲ್ಲೇ ಇಡ್ಬೇಕಿತ್ತು.
ಹೌದಿಲ್ಲ?
ಹೌದು,
ಇದು ಮಗಳ ದೀಡೆ ಪುಟದ ಬ್ಯಾಡ ತನಕ ನಾ ಹೊಳ್ಳೆ ಅಲ್ಲೇ ಒಳಗಿಟ್ಕೋಬೇಕಾಗಿತ್ತು ಮಗಳನ್ನ.
ಅಲ್ಲೇ ಇಡ್ಬೇಕಾಗಿತ್ತು. ಯಾಕೆ ಹೊರಗೆ ತೆಗದಿ?
ಯಾಕೆ ಹೊರಗೆ ತೆಗೆದು ಹಿರದ?
ಹ,
ಹೌದಿಲ್ಲ? ಇರ್ಲಿ, ಗೆಡ್ರ ಬೂದಿ ಬಹಳ ಇರ್ತದ, ಮೊದಲೇ ತಲೆಯಾಗ ನೆನಪಿಟ್ಟುಕೋರಿ.
ಅಕ್ಕಿ ಗಾಂಧಿ ಅವ್ರು ನೀನ್ ಮತ್ತೆ ಇಲ್ಲಿ ಒಟ್ಟು ಈ ಗ್ರೌಂಡ್ ತುಂಬಾ ಓಡಾಡಿಸ್ತಾಳ ನೀನು.
ಇರ್ಲಿ, ಪ್ರಶ್ನೆ ಕೇಳಿದವರು ಹುಲಜಂತಿ ಗ್ರಾಮಕ್ಕ ಹಿಂದ ಯಾರು ವಾಸ ಆಗಿದ್ರು?
ಹಾ. ಏನ್ ಕೇಳಿರಿಪ್ಪ? ಹಾ.
ಮಾಳಿಂಗರಾಯ ಬರೋದಕ್ಕಿಂತ ಮುಂಚಿತವಾಗಿ ಯಾರು ವಾಸ ಆಗಿದ್ರು ಅಂತ ಕೇಳ್ಯಾರ ಅವರು.
ಯಾರು ವಾಸವಾಗಿದ್ರು? ಕೇಳ್ಯಾರಿಪ್ಪ.
ಹಿಂದ ಹುಲಜಂತಿ ಗ್ರಾಮಕ್ಕ ಜತ್ತಿ ನಾರಾಯಣಪುರ ಅಂತೇಳಿ ನಾಮ ಇತ್ತು.
ನಾಮಿತ್ರಿಪ್ಪ.
ಅಲ್ಲಿ ಆದಿ ನಾರಾಯಣ ಬಂದ ಹುಲಜಂತಿ ಗ್ರಾಮಕ್ಕೆ ವಾಸ ಮಾಡಿದ್ದ.
ವಾಸ ಮಾಡಿದ್ರಿಪ್ಪ.
ಆ ಆದಿ ನಾರಾಯಣನ ಹೆಸರನ್ನೇ ಜತ್ತಿ ನಾರಾಯಣಪುರ.
ಹಾ.
ಜತ್ತಿ ಅಲ್ಲೇ ಬಾಜು ಅದ.
ಹಾ.
ನಾರಾಯಣ ನಾರಾಯಣ ಅಂತೇಳಿ ಹೆಸರು ಇತ್ತು. ನಾರಾಯಣಪುರ ಅಂತೇಳಿ ಹುಲಜಂತಿ ಗ್ರಾಮಕ್ಕೆ ನಾಮ ಬತ್ತು.
ಹೌದ್ ಹೌದ್ರಿಪ್ಪ.
ಯಾವಾಗ ಮಾಳಿಂಗರಾಯ ನಿಂಬಾಲ ಗುಡದಾಗ ಹುಲಿ ಹಾಲು ತಂದು ಕೊಟ್ಟು ಹುಲಿ ಮಕ್ಕದ ಅಗಸಿ ಕಟ್ಟಿದ ಕಡೆ ಹುಲಿ ಜಯಂತಿ ಮಾಡಿದ.
ಹಾ. ಹಾ. ಹೌದ್.
ಹುಲಿ ಜಯಂತಿ ಹುಲಿ ಜಯಂತಿ ಅಂತೇಳಿ ನಾಮ ಬತ್ತು.
ನಾಮ ಬತ್ತರಿಪ್ಪ.
ನೀವು ಎಟ್ಟು ಕೇಳಿರಿ ಅಟ್ಟೆ ಪ್ರಶ್ನೆ. ಹಿಂದ ಯಾರ ವಾಸ ಇತ್ತಪ್ಪ ಅಂದ್ರೆ ಆದಿ ನಾರಾಯಣನ ವಾಸಿತ್ತು, ಅದಕ್ಕೆ ಜತ್ತಿ ನಾರಾಯಣಪುರ ತಿಳಿ ಕರೆದ್ರು.
ಹಾ. ಹೌದ್ ಹೌದ್ರಿಪ್ಪ.
ಹಿಂದ ಅವ್ರದೇ ವಾಸಿತ್ತು ಹುಲಜಂತಿ ಗ್ರಾಮದಾಗ ಅನ್ನುವಂಥ ವಾದನ್ನ ಮಾಡಿ ಇನ್ನೊಂದು ಕೇಳಿದವರು.
ಹಾ. ಏನ್ ಕೇಳಿರಿಪ್ಪ?
ಮಾಳಂಗರಾಯನ ಆ ಹೋಮದ ಕಟ್ಟೆದ ಹುಲಜಂತಿಯಾಗ, ಹೋಮದ ಕಟ್ಟಿ ಬಾಜು ಕನೆ ಬನ್ನಿ ಗಿಡ ಅದ.
ಹಾ. ಆದ್ರಿಪ್ಪ. ಬನ್ನಿ ಗಿಡ ಅದ.
ಆ ಬನ್ನಿ ಗಿಡಕ್ಕ ಮತ್ತು ಮಾಳಿಂಗರಾಯಗ ಏನ ಸಂಬಂಧ ಅಂತೇಳಿ ಕೇಳಿದ್ರ ಅವರು.
ಕೇಳ್ಯಾರಿಪ್ಪ.
ಮಾಳಿಂಗರಾಗಿರ್ತಕ್ಕಂಥವ ಜೀವಂತ ಸಮಾಧಿ ತಗೊಂಡಾನ.
ಹೌದ್ ಹೌದು.
ಹೋಮದ ಕಟ್ಟಿ ಏನೈತಲ್ಲ, ಅಲ್ಲಿ ಹೋಮದ ಕುಂಡವನ್ನು ತೆಗೆದಂತ ಸಂದರ್ಭದಾಗ ಆ ಬನ್ನಿ ಗಿಡದ ಮ್ಯಾಲ ನಿಂತು ಮಾಳಿಂಗರಾಗಿರ್ತಕ್ಕಂಥವ ಆ ಹೋಮದ ಕಟ್ಟಿ ಒಳಗ, ಯಾಕ ಹೋಮದೊಳಗ ಜಗದಾನ, ಅಲ್ಲಿ ಹೋಮದ ಕುಂಡದೊಳಗ ಜಗದಾನ.
ಹಾ ಹಾ. ಏನಾತ್ರಿಪ್ಪ? ನಿಂತು ಹೌದ್ ಹೌದ್ರಿಪ್ಪ. ಹೋಮದ ಕುಂಡದೊಳಗ,
ಆ ಹೋಮದ ಕುಂಡದೊಳಗ ಜಿಗಿಯಕ್ಕಿಂತ ಪೂರ್ವದಲ್ಲಿ ಆ ಬನ್ನಿ ಗಿಡ ಮಾತು ಕೇಳ್ತಿ.
ಪೂರ್ವದಲ್ಲಿ ಏನಂತ ಕೇಳ್ತೀರಿಪ್ಪ?
ಯಪ್ಪ ಮಾಳಪ್ಪ, ನೀ ಮಹಾನ ಸತ್ಪುರುಷದೆ, ನನ್ನ ಮ್ಯಾಲ ನಿಂತು ನೀ ಜೀವಂತ ಸಮಾಧಿ ತಗೊಂಡಿಪ್ಪ ಅಂತಂದ್ರ ನಿನ್ನ ಕೀರ್ತಿ ಶಿವಪಾರ್ವತಿಯರ ಬಂದ ಮುಂಡಾಸೇನ ಸುತ್ತಿ ಹೋಗ್ತಾರಲ್ಲ, ಅಜರಾಮರವಾಗಿ ನಿನ್ನ ಕೀರ್ತಿ ಧರಣಿ ಮ್ಯಾಲ ಉಳಿತದ.
ಮಾಳಪ್ಪ, ಸತ್ಪುರುಷದಿ, ಹಾ ಹಾ. ಹೌದ್ ಹೌದು.
ಆದ್ರ ನನಗ ಆಯುಷ್ಯ ಕಡಿಮೆ ಅದನೋ ಮಾಳಪ್ಪ, ನನಗ ಆಶೀರ್ವಾದ ಮಾಡುವ ತಿಳ್ಕೊಂಡು ಬನ್ನಿ ಗಿಡ ಮಾಳಪ್ಪನ ಜೋಡಿ ಮಾತು ಕೇಳ್ತಿ.
ಹಾ. ಹೌದ್ ಹೌದ್ರಿಪ್ಪ.
ಆವಾಗ ಮಾಳಪ್ಪಗ ಬನ್ನಿ ಗಿಡ ಮಾತು ಕೇಳಿದಾಗ,
ಏನ್ ಹೇಳ್ತಾನ್ರಿಪ್ಪ ಮಾಳಪ್ಪ?
ಯಾವ ತಾಯಿ ನಿನ್ನ ಮ್ಯಾಲ ನಿಂತು ಯಾವತ್ತು ನಾ ಇಲ್ಲಿ ಹೋಮದ ಕುಂಡದೊಳಗೆ ಜಿಗಿಲಿಕತ್ತೀನಪ್ಪ ಅಂದ್ರ ಮುಂದ ಹಸ್ತ ಮಾಡಿ ತೋರಿಸಿದ ಅಲ್ಲಿ ಮುಂದೆ ಗುಡಿ ಆಗ್ತದ.
ತಾಯಿ, ಹಾ ಹಾ. ಗುಡಿ ಆಗ್ತವ.
ಆ ಗುಡಿದಿಂದ ನಿನ್ನ ಬನ್ನಿ ಗಿಡಕ್ಕ ಸತತವಾಗಿ ಒಬ್ಬ ಪ್ರತಿ ವರ್ಷ ಶಿವಪಾರ್ವತಿಯರು ಬಂದ ಮುಂಡಾಸು ಸುತ್ತಾರ, ನಿನಗ ಜೀವಂತವಾಗಿ ಇರ್ತೀನಿ ಧರಣಿ ಮೇಲೆ ಅಂತೇಳಿ ಆಶೀರ್ವಾದ ಮಾಡಿದ ಮಾಳಪ್ಪ.
ಹಾ ಹಾ. ಹೌದ್. ಹೌದು.
ಆ ಆಶೀರ್ವಾದ ಪ್ರಕಾರ ಈ ಸದ್ಯ ಆದರೂ ಕೂಡ ದೇವಳಿಗೆ ಅಮಾವಾಸ್ಯೆ ದಿನ ಬನ್ನಿ ಗಿಡಕ್ಕೆ ಹಿಡ್ಕೊಂಡು ಶಿವಪಾರ್ವತಿಯರ ಮುಂದ ಮುಂಡಾಸಿಯಲ್ಲಿ ಮಾಳಿಂಗರನ ಶಿಖರಕ್ಕ ಹಿಂಗ ಹಸ್ತ ಮಾಡಿ ತೋರಿಸಿದಲ್ಲ, ಶಿಖರಕ್ಕ ಸುತ್ತಿ ಹೋಗ್ತಾರ.
ಹಾ. ಹಾ.
ಆ ಬನ್ನಿ ಗಿಡದ ಕೂನ ಈ ಸದ್ಯ ಆದರೂ ಕೂಡ ಉಳದದ, ಅಲ್ಲಿ ಜೀವಂತವಾಗಿ ಮಾಳಿಂಗರನ ಆಶೀರ್ವಾದದಿಂದ ಉಳ್ಕೊಂಡದ.
ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಮಾತು ಹಿಂಗ ಬರ್ತದ.
ಹಾ.
ಅದಕ್ಕೆ ಬಹಳ ಮಾತನಾಡ್ಲಾರ್ದನೆ ಅವರು ಕೇಳಿರು, ನಾವು ಉತ್ತರ ಹೇಳಿದ್ದಾಯ್ತು.
ಹಾ ಹಾ ಕೇಳ್ಯಾರಿಪ್ಪ. ಹೌದ್ ಹೌದು.
ಹೊಳ್ಳೆ ಅವ್ರಿಗೆ ಪ್ರಶ್ನೆ ಕೇಳಬೇಕಾಗ್ಯದ.
ಏನ್ ಕೇಳ್ಬೇಕಾಗಿದ್ರಿಪ್ಪ?
ಸ್ವಾಮನ್ನ ಮಾರ ಎರಡು ಕೇಳಿದ 18ರಾಗ, ಹಾಲ ಮತದೊಳಗ ಮಾನಸಿದ ಮರ ಎರಡು ಕೇಳಿದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಮ್ಮ ಮಾಲಂಗರಾಯನ ಮೊಟ್ಟ ಮನೆಯೊಳಗ ಆ ವೆಂಕನಗೌಡ ಶಿವಲಿಂಗಮ್ಮನ ಹೊಟ್ಟೆಲೆ ನನ್ನಪ್ಪ ಸಾಕಿದ ಮಗ ಮಾಳಿಂಗರಾಯನ ಸಾಕಿದ ಮಗ ಜಗ್ಗಿನ ಬುಳ್ಳಾಣ ಸಿದ್ಧ ಹುಟ್ಟಿ ಬಂದ.
ಹಾ ಹಾ ಹಾ. ಹುಟ್ಟಿ ಬಂದ್ರಿಪ್ಪ.
ಜಗ್ಗಿನ ಬುಳ್ಳಾಣ ಸಿದ್ಧ ಕ್ವಾನೂರ ಕರೆ ದೇವರಿಗೆ ನೀರಿನ ಮೇಲಿನ ಬೆನ್ನೆ ತೆಗೆದು ಊಟ ಮಾಡಿಸಿದನ.
ಹಾ. ಮಾಡಿಸಿದನ್ರಿಪ್ಪ.
ಹಂಗನೆ ಅಮೋಘ ಸಿದ್ಧನ ಮಠ ಮನೆಯೊಳಗ ಯಾರ ನೀರಿನ ಮೇಲಿನ ಬೆನ್ನಿ ತೆಗೆದು ಯಾರಿಗೆ ಊಟ ಮಾಡಿಸಿರು ನಿನ್ನ ತಾಕತ್ತಿದ್ರ ಹೇಳ ಮುಂದಿನ ಸಂದನ್ಯಾಗ.
ಹಾ ಹಾ ಹೌದ್ ಹೌದಾ. ಹಲ
ಎಟ್ಟ ಮಂದಿಗೆ ಫೋನ್ ಹಸ್ತಿ ಹಚ್ಚು.
ಹಚ್ಚು.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತ, ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಮೂರು ಮಂದಿ ಪುಣ್ಯದ ಮಕ್ಕಳ.
ಏನ್ರಿಪ್ಪ? ಹೌದ್ ಹೌದ್ರಿಪ್ಪ.
ತೇರವಾಡ ಮಂಗರಾಯ ಸಿದ್ಧ, ಕರ್ಣಿ ಮಲಕಾರ ಸಿದ್ಧ, ಡೋಣದ ಮಾಸಿದ್ದಪ್ಪ.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಕರ್ಣಿ ಮಲಕಾರ ಸಿದ್ಧ ಎಲ್ಲಿ ಹುಟ್ಟಿ ಬಂದ?
ಎಲ್ರಿಪ್ಪ?
ಅದೇ ನಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕ ಕೆಮ್ಮನಕೋಲ ಗುರುಸಿದ್ದಪ್ಪ ಗುರುಬಾಯಿ ಹೊಟ್ಟಿಲೆ ಕರ್ಣಿ ಮಲಕಾರ ಸಿದ್ಧ ಹುಟ್ಟಿ ಬಂದ.
ಹಾ. ಹುಟ್ಟಿ ಬಂದ್ರಿಪ್ಪ.
ಕರಣೆ ಮಲಕಾರ ಸಿದ್ಧ ಏನು ಹುಟ್ಟಿ ಬಂದಲ?
ಹಾ.
ಗುರುಸಿದ್ದಪ್ಪನ ಹೊಟ್ಟಿಲೆ ಹುಟ್ಟಿ ಬಂದಾನ.
ಹೌದ್.
ಗುರುಸಿದ್ದಪ್ಪನ ತಾಯಿ ಹೆಸರೇನಿತ್ತು?
ಏನಿತ್ತು?
ಹೌದಾ?
ಹೌದು.
ಅಂದ್ರ ಗುರುಬಾಯಿ ಅತ್ತಿ ಹೆಸರು ಏನ?
ಏನ?
ನಿನ್ನ ತಾಕತ್ತಿದ್ರೆ ಹೇಳಿ ಈ ಪ್ರಶ್ನೆ ಕೂತರ್ಕು.
ಹೌದ್ರಿ.
ಹೌದಿಲ್ಲ?
ಹೌದ್ ಹೌದು.
ಯಾಕಂದ್ರ ಬರೇ ಒಂದೊಂದು ಪ್ರಶ್ನೆ ಕೇಳ್ರೆ ನೀವು ಒಟ್ಟರು ಎಟ್ಟು ಮಂದಿದ್ರಲ್ಲ, ಬರೇ ಗಿವ್ ಅನ್ಬೇಕು ಮಗನ.
ಹಾ ಹಾ
ಸುಮ್ಮ ನಮ್ಮ ಅಪ್ಪಗ ವಯಸ್ಸಾಗ್ಯದ, ಆ ವಿಚಾರ ಮಾಡಿ ಮಾಡಿ BP low ಆಗಬಾರ ತಿಳ್ಕೊಂಡು ನಿನಗೆ ಹೆಚ್ಚ ಟೆನ್ಷನ್ ಕೊಡುದಿಲ್ಲ ನಾ ಹಾಡಿಕ್ಯಾಗ.
ಹಾ. ಹೌದ್ ಹೌದ್ರಿಪ್ಪ.
ಸುಮ್ಮ ಯಪ್ಪ ಯಪ್ಪ ಅನಸ್ಕೊಂಡು ಬೆರೆಸ್ಕೊಂಡು ಹೋಗಿರ್ತೀನಿ.
ಹೌದ್ ಹೌದು.
ಮುಂದ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ನಾಲ್ಕು ಮಂದಿ ಧರ್ಮರೊಳಗ ಒಬ್ಬಾಕಿ ಹೆಣ್ಣು ಮಗಳು ಯಾರದಾಳ?
ಹಾ ಹಾ ಯಾರಪ್ಪ?
ರೆಬಕಾದೇವಿ ಇದಾಳ.
ಹೌದ್ ಹೌದ್ರಿಪ್ಪ.
21 ಮಂದಿ ಧರ್ಮರೊಳಗ ಒಬ್ಬಾಕಿ ಹೆಣ್ಣು ಮಗಳ ಗುಬ್ಬ್ಯವ್ವದಾಳ.
ಗುಬ್ಬೆ ಹೋದಾಡ್ರಿಪ್ಪ.
ನಾಲ್ಕು ಮಂದಿ ಧರ್ಮರೊಳಗ ರೆಬಕಾದೇವಿಗೆ ಆರ್ಯನ ಸಿದ್ಧ ಮಲಕಾರ ಸಿದ್ಧ ಇಬ್ಬ ಗಂಡಸ ಮಕ್ಕಳು ಹುಟ್ಟಿ ಬಂದ್ರು.
ಹೌದ್ ಹೌದು.
ಹೊನ್ನ ಚೌಡಲ ಮುತ್ಯಾಗ ರೆಬಕಾದೇವಿಗೆ ಕೊಟ್ರು.
ಹಾ.
ಹೌದಿಲ್ಲ?
ಹೌದು.
ಮುಂದ ಗುಬ್ಬ್ಯವ್ಗ ಯಾರಿಗೆ ಕೊಟ್ರು?
ಯಾರಿಗೆ ಕೊಟ್ರಿಪ್ಪ?
ಮದಗೊಂಡನ ಜೋಡಿ ಲಗ್ನ ಮಾಡ್ಯರು.
ಹಾ.
ಮುಂದ ಗುಬ್ಬ್ಯವ್ವಗ ಮಕ್ಕಳ ಆದುವೋ ಏನ ಇಲ್ಲೋ?
ಹಾ.
ಗುಬ್ಬ್ಯವ್ವಗ ಮಕ್ಕಳು ಆಗ್ಯಾವ ಅಂದ್ರೆ ಎಷ್ಟು ಮಂದಿ ಮಕ್ಕಳಾಗ್ಯಾರು?
ಹಾ ಎಷ್ಟು ಮಂದಿ ಮಕ್ಕಳಾಗ್ಯಾರು?
ಆಗಿಲ್ಲ ಅಂದ್ರೆ ಅಕ್ಕಿಗೆ ಮಕ್ಕಳು ಯಾಕೆ ಆಗಲಿಲ್ಲ? ಯಾರ ಶ್ರಾಪಿತ್ತು?
ಹೌದು ಹೌದು.
ಹೇಳಿಗ ನೋಡೋಣ.
ಹೇಳ ನೋಡು.
ನಿಮಗ ಹೇಳಕತ್ರ ಬರೇ ಬರೀ ಹೆಂಬರಿಕಿ ಗಾಡಿ ಹೋಗಿರ್ಬೇಕು ನಿಮ್ ಹೆಂಬರಿಕಿ.
ರಿವರ್ಸ್ ಗೇರ್ ಹಾಕಿರ್ಬೇಕು.
ನೀವು ನಮ್ಮ ಮಟ್ಟ ಮನೆಯವ್ರ ಕಣ್ಮುಚ್ಚಿಗೆ ಡಾವ್ ಹಾಕಿರ್ಬೇಕ ಮಗನ. ಕರೆ ಕರೆ ಡಾವ್ ಹಾಕಿ ಬಿಡು ಮಗಳದನ.
ಹೌದು ಹೌದು.
ನಿನ್ನ ಕಣ್ಮುಚ್ಚಿಗೆ ಡಾವ್ ನನ್ನ ಮುಂದೆ ನಡೆಯುವ ಮಾತಲ್ಲ.
ನಡೆದಿಲ್ರಿಪ್ಪ.
ಹೌದಿಲ್ಲ?
ಹೌದು.
ಮುಂದಿನ ಸಂದಿನ್ಯಾಗ ಇದಕ್ಕ ಮೂರಕ್ಕೂ ಮೂರು ಉತ್ತರ ಕೊಟ್ಟಿದೆ ಅಂತ ಬಂದ್ರ ಬಬಲಾದಿ ಗ್ರಾಮದಾಗ ನಾ ಸೋತಂತ ಹೇಳಿ ಮಂಗಳಾರತಿ ಮಾಡ್ತೀನಿ.
ಹಾ ಹಾ. ಹಾ ಹಾ. ಹೌದು ಹೌದು.
ವಾರ ಕಡ್ತಾ ಇದಕ್ಕ ಮೂರಕ್ಕೂ ಮೂರು ಉತ್ತರ ಬರ್ಲಿಲ್ಲ ಅಂದ್ರ ಮಗನ ನಿನ್ನ ಗಾಡಿ ಹೆಂಬರಿಕೆನೆ ಕಳಿಸ್ತಾನೆ, ಹೆಂಬರಿಕೆನೆ.
ಹೌದು ಹೌದು. ಹಳೆ
ಸೋಜಿ ಮಗನ ಹೆಂಬರಿಕೆನೆ ಹೊಕ್ಕಿನಿ.
ಚೂಜಿ ಮಗನ.
ಹೌದು.
ಹೌದು.
ಇದು ಪ್ರೀತಿಯಿಂದ ಅಪ್ಪಗ ಕರಿವು ಬೇಗಳಿದು.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಇನ್ನ ಎಂತ 10 ಪ್ರಶ್ನೆ ಕೇಳ್ತೀನಿ.
ಹಾ. ಹಾ.
ನೀವು ಎಷ್ಟು ಮಂದಿ ಇದ್ರೆ ಬರೀ ಪ್ರಶ್ನೆ ಕೇಳ್ರೆ ಗಿವ್ ಅಂದಿರ್ಬೇಕು.
ತಲಿ ಗಿರ್ರ ಅಂದಿರ್ಬೇಕು.
ಹಾ ಆಚ ಕಡೆ ನಮ್ಮ ಅಪ್ಪ ನೋಡ್ಬೇಕು, ಹೊಟ್ಟೆ ಮಾಡ್ಕೊಂಡ್ ಬಾರಿಸ್ತಿದ್ದ ಮಗನ ಹೇಳ ಮಗನ ಅವನಿಗೆ ಉತ್ತರ.
ಹಾ. ಹೇಳ ನೋಡು.
ನೋಡ್ಲ ನಿದ್ದೆ ಮಾಡ್ಲಕತ್ತಾನ ಈ ಮಗ. ಜಗದ್ಗುರು ರೇವಣಿಸಿದ ಮಗ ಅವ.
ಕಣ್ಣು ಬಿಟ್ಟು ಬಂದು ನಿದ್ದೆ ಮಾಡ್ತಾನೆ.
ಈ ಅಪ್ಪ ಹೇಳಿದ್ರವ್ರು ಯಾನಂತೇಳಿ ನಮ್ಮಪ್ಪ ನನಗೆ ಹಿಂಗ ಮಾತಾಡಿದ ಅಂತ ಹೇಳಿದೆನ.
ಏನಂತ? ಹೌದ್ರಿ.
ನನ್ನ ಪಾರ್ಟಿ ಆಚೆ ಕಡೆ ಬರ್ತದ.
ಹೌದ್ ಹೌದು.
ಈ ನಮ್ಮ ಅಪ್ಪ ಏನ್ ಹೇಳಿದ? ಹಾಲು ಚಿಂಚೋಳಿ ನನ್ನ ಮಗಳು ನನ್ನ ಪಾರ್ಟಿ ಅಂತ ಹೇಳಿದ್ರು.
ನಮ್ಮ ಪಾರ್ಟಿ ಅದನ್ರಿಪ್ಪ.
ರೇವಣ ಸಿದ್ಧ ಮಹಾರಾಜರು ಏನ್ ಹೇಳಿದ್ರು?
ಏನ್ ಹೇಳಿರಿಪ್ಪ?
ನಮ್ಮ ಆಚೆ ಕಡೆ ಪಾರ್ಟಿ ಅದ.
ಆಚೆ ಕಡೆ ಪಾರ್ಟಿ ಅದ.
ನಿನಗ ತಿಳ್ಕೊಳ್ಳೋ ಶಕ್ತಿ ಇಲ್ಲ.
ಶಕ್ತಿ ಇಲ್ರಿಪ್ಪ.
ಅವ್ರು ಕರೆಕ್ಟ್ ಮಾಡ್ಯಾರ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಅವರು ಜ್ಞಾನವಂತರು.
ಹೌದು.
ಜಗದ್ಗುರು ರೇವಣ ಸಿದ್ಧನ ಆಶೀರ್ವಾದ ಬೀರ್ಲಿಂಗಾಗ್ಯದ, ಇಲ್ಲ ಅನ್ಲಾಕತ್ತಿಲ್ಲ.
ಹಾ ಹಾ.
ನಾ ಆಯರ ಸ್ವೀಕಾರ ಮಾಡುತ್ತ ಮುಂದೆ ಒಂದು ಮಾತು ಹೇಳಿದ್ ನಿನಗೆ ನೆನಪಿಗೆ ಬೈತಲು ಗೊತ್ತಿಲ್ಲ.
ಹೌದ್ ಹೌದು.
ಹೊಟ್ಟಿಲೆ ಹುಟ್ಟಿದ ಬಿಟ್ಟು ಕೊಟ್ಟಾರ ಕರೆ, ಬೆನ್ನಲ್ಲೇ ಬಿದ್ದಿದ ಸದಾ ಎತ್ತಿ ಹೇಳ್ಯಾರ ನಮ್ಮ ಮಟ್ಟ ಮನೆ.
ಹಾ ಹಾ. ಹಾ.
ಹಂಗ ರೇವಣ ಸಿದ್ಧ ಅಪ್ಪಾಜಿಗಳ ಗುರು ಬೀರಪ್ಪನ ಗುರು ಇರ್ಬೋದು ಕರೆ, ಹೊಟ್ಟಿಲೆ ಹುಟ್ಟಿದ ಬಿಟ್ಟು ಕೊಟ್ಟಾರ, ಮಗಳ ಬಿಟ್ಟು ಕೊಟ್ಟು ಆಚೆ ಕಡೆ ಪಾರ್ಟಿ ಅಂದ್ರ ಅರು ಹಿಡಿ ಓ ಮಾರಾಯಣಿ 16 ಅರು ಹಿಡಿ.
ಹಾ ಹಾ. ಹೌದ್ ಹೌದಾ.
ಹೌದಿಲ್ಲ?
ಹೌದ್ರಿ.
ಈ ಅಪ್ಪಾಜಿ ನನ್ನ ಮಗಳು ಬಂದ ಅಂತೇಳಿ ಎತ್ತಿಡಿದ್ರ ಅವ್ರಿಗ ಅವ್ರ ಅಭಿಮಾನದ ಮಾತು ಹೇಳ್ತೀನಿ, ನಾ ಬೆಳೆದಿದ್ದೇನೆ.
ಅಭಿಮಾನ ಹಾ.
ಸತ್ಯ ಮಾತು ಹೇಳ್ತೀನಿ.
ಹೌದ್.
ಮುಗುಳಾಳ ಸುಮಿತ್ರ ಬೆಳೆದಿದ್ದೇನೆ ಅಮೋಘ ಸಿದ್ದನ ಮೊಟ್ಟ ಮೊನ್ನೆ ಅವರು ಬೆಂಬಲದಿಂದ ಬೆಳೆದ. ಇದ್ರ ಮೊದಲು ತಲೆಯಾಗ ನೆನಪಿಟ್ಟುಕೊನಿ.
ಹೌದ್ ಹೌದ್ರಿಪ್ಪ.
ನಿನಗ ರೂಪಾಯಿದಾಗ ಬರೇ 8ನೇ ಭಾಗ ಬೆಂಬಲ ಇರಬೇಕು ಅಮೋಘ ಸಿದ್ದನ ಮೊಟ್ಟ ಮೊನ್ನೆಯವರ.
ಹಾ. ಹೌದ್ ಹೌದ್ರಿಪ್ಪ.
ನನಗ ಮಾರಾಯಗಳು ಹಿಡ್ಕೊಂಡು ಸ್ವತಃ ಅಮೋಘ ಸಿದ್ದನ ಆಶೀರ್ವಾದದಿಂದ ಹಿಡ್ಕೊಂಡು 100ಕ್ಕೆ 100% ಅವ್ರದ್ದು ಬೆಂಬಲ ಅದ ನಂಗ.
ಹಾ ಹಾ. ಹೌದ್ ಹೌದ್ರಿಪ್ಪ.
ನೀ ಎಟ್ಟ ಹಾರ್ಯಾಡ್ರು ಕೂಡ ಅಮೋಘ ಸಿದ್ಧ ಆಶೀರ್ವಾದ ಮಾಡ್ಯಾನ.
ಹಾ ಹಾ
ಎಟ್ಟ ಹಾರ್ಯಾಡ್ರು ಕೂಡ ಯಾನ್ ಮಾಡುದ?
ಯಾರು ಮಾಡುದ?
ನೀ ಅಲ್ಲೇ ಹಾ, ಅಲ್ಲೇ ಮಗನ ಅವನ ಮುಂದೆ ಹಾರ್ಯಾಡೋದು ನೀ.
ಅಲ್ಲೇ ಮನ್ಯಾಗೆ. ಹೌದ್ ಹೌದ್ರಿಪ್ಪ.
ಇಲ್ಲ ಮುಂದೆ ನಡೆಯುವ ಮಾತಲ್ಲ ಅನ್ನೋ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ಹಾ, ಮುಂದಿನ ಸಮಯ ಏನ್ ಮಾತಾಡ್ತಾರ ಮಾತಾಡ್ಲಿ.
ಹೇಳಿ ಮೈಕಿಗಟ್ ನೀರ್ ಕುಡಿಸಿ. ಮಾತಾಡ್ಲಿ.
ಆಧ್ಯಾತ್ಮಿಕದ ಚಾಲದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇಂತಾವ್ ನಾ ಹೆಂಗ್ ಹಾಡ್ತಿಲ್ಲ ಹಿಂಗ ಒಂದರ ಆಧ್ಯಾತ್ಮಿಕದ ಚಾಲ್ ಹಾಡ್ರಿ.
ಹಾ ಹಾ ಹೌದಾ?
ಗೊತ್ತಾಗ್ತದ.
ಗೊತ್ತಾಗ್ತದ ನಿನಗೆ.
ಮುಂದಿನ ಸಲ ಏನ ಹೇಳೋಕೊಲ್ಲದ ಎಲ್ಲ ವಾತಿರಿ ಹಾಡತಿದ್ ನೋಡ್ಬೇಕು ನೀವು.
ಹಾಡ್ತಾನ್ರಿಪ್ಪ. ಹೇಳ್ಕೊಳ್ಳೋದೆಲ್ಲವ ಮುಂದಿನ ಮನೆಗೆ ಹೋಗಿ ಬಾರಪ್ಪ.
ಹಾ, ಅವೆಲ್ಲ ನೀ ಯಾನ್ ಹಾಡ್ತಿಲ್ಲ.
ಹಾ ಹಾ
ನಮ್ಮ ಮ್ಯಾಳ್ನಾಗ ಗೀಗಿ ಪದ ಹಾಡವ್ರದಾರ, ಡಪ್ಪಿನ ಪದ ಹಾಡವ್ರದಾರ, ಡೊಳ್ಳಿನ ಪದ ಹಾಡವ್ರದೀವಿ, ಹೆಣ್ಣ ಗಂಡ ಹಾಡವ್ರದೀವಿ,
ಹಾ ಹಾ ಹೌದು. ಹೌದಾ?
ಮತ್ತ ಭಜನ ಹಾಡವ್ರದೀವಿ.
ಹೌದ್ರಿಪ್ಪ. ಮತ್ತ ಜಾನಪದ ಹಾಡವ್ ನಾ ಅದೇನೆ.
ಹಾ, ಜಾನಪದ ನೀ ಎದಕ್ಕೆ ಬರ್ತಿಲ್ಲ, ಎಲ್ಲದಕ್ಕೂ ರೆಡಿದೀವಿ.
ಹೌದ್.
ಸುಮ್ಮ ಯಾನ್ ಬರ್ತದಲ್ಲ ಅದನ್ನಟ್ಟೆ ತೋರ್ಕೋಬೇಕಾಗ್ಯದ ಅನ್ನುವಂಥ ಮಾತನ್ನ ಹೇಳಿ ಮಾತು ಹೇಳಿದ.
ಹೇಳಿ
ನೀ ನನ್ನ ಪಾತ್ರೆಗಿತ್ತಿ ಎಲ್ಲ ನಾವು ಬಿಟ್ಟು ಬಿಟ್ಟು ಪಾತ್ರೆಗಿತ್ತಿಗಳನ್ನ ಮಗನ ಬಿಟ್ಟು ಬಿಟ್ಟು ಕರೆ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಕಟ್ಟಿ ಬಿಡಿತಾರತಿ ಮಗನ ಕಟ್ಟಿ ಕಟ್ಟಿ.
ಹೌದು ಹೌದು. ಹೌದಾ? ಹಳೆ
ಮಗನ ನಿನ್ನ ಹುಟ್ಟಿದ ಊರಿಗೆ ಕಟ್ಟಿ ಬಡಿಬೇಕಾರ ಅಂತ ತಪ್ಪು ಕಿತ್ಬಿ ಏನು ಮಾಡಿದಿ?
ಹೌದು, ಮಾಡ್ಯಾನಲ್ರಿ ಎರಡು ಕಿತಿಬಿ. ಈಚೆ ಕಡೆ ಒಂದಿಟ್ಟನ, ಆಚೆ ಕಡೆ ಒಂದಿಟ್ಟನ.
ಏ ಅವ್ರಿಬ್ರು ಲಗ್ನ ನಾವು ತನ್ನ ಬಾಯಿಲೆ ತಾನೇ ಹೇಳ್ತಿದ್ದ, ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಿಡಿತಾರತ್ತ.
ಮತ್ತೆ ಯಾಕೆ ಮತ್ತೆ ಇವು ಪಾತ್ರ? ಹಾ ಹೌದು, ನನ್ನ ಕತ್ತಿ ಒಯ್ದಿಕ್ಕಾಗ.
ಹಾ, ಯಾನ್ ಆಡ್ತಿ ಮಾರಾಯಾಗಿ ಇರ್ಲಿ.
ಹಾ ಹೌದಾ? ಹಾ
ಯಾಕಪ್ಪ ಅಂದ್ರೆ ಎಟ್ಟೋ ಮಾಡ್ರು ದೊಡ್ಡ ಮದಿ ಅಪ್ಪದಾನ, ಯಾನ್ ಮಾತಾಡ್ರ ಅವಾಗ ದಗ್ತದ ಅನ್ನುವಂಥ ಮಾತನ್ನ ಹೇಳಿ ಆ ಆಧ್ಯಾತ್ಮಿಕದ ಚಾಲ್ ನಾ ಹೆಂಗ್ ಹಾಡ್ತಿಲ್ಲ.
ಹಾ ಹೇಳಿ. ಹಾ ಹಾ
ಮದಗೊಂಡ ಮಹಾರಾಜ್ರ ಆಧ್ಯಾತ್ಮಿಕದ ಚಾಲ ಬರ್ತಾರ, ಅವ್ರನ್ನ ಮೀರಿಸು ಗಡಿ ಇನ್ನುವರೆಗೂ ಯಾರು ಹುಟ್ಟಿಲ್ಲ ನಿಮ್ಮ ಮಟ್ಟ ಮನೆಯೊಳಗ, ಮುಂದೆ ಹುಟ್ಟುವುದು ಇಲ್ಲ.
ಮುಂದೆ ಹುಟ್ಟುದು ಇಲ್ರಿಪ್ಪ. ಹೌದು ಹೌದು.
ಇದು ಮೊದಲು ತಲೆಯಾಗ ನೆನಪಿಡ್ರಿ.
ಹಾ
ಅದಕ್ಕಾಗಿ ಅವರ ಆಶೀರ್ವಾದದಿಂದ ಒಂದು ಪದ್ಯವನ್ನು ಹೆಂಗ ಶರೀರ ಅನ್ನೋದು ನಾಶ ಆಗಿ ಆತ್ಮ ಅನ್ನೋದು ಹೆಂಗ ಅಮರ ಐತಿ ಅನ್ನುವಂಥದ ಆಧ್ಯಾತ್ಮಿಕದ ಚಾಲ ನಾಲ್ಕೇ ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಯಾನ
ಹೆಂಗ್ರಿಪ್ಪ? ನಾಶ ಆಗಿ ಹಾ ಹಾಡಿ ಕೊಟ್ಟು ಬಿಡೋಣ್ರಿಪ್ಪ. ಹಾ ರೀ, ಏನಿಲ್ರಿ.
ಹಿಂಗಂದಿ ಇರ್ಲಿ.
ಹಾ ರೀ, ಇರ್ಲಿ.